ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಎಲ್ಲ ನನ್ನ ಪ್ರೀತಿಯ sri guru raghavendra ಸ್ವಾಮಿಗಳ ಭಕ್ತಾದಿಗಳ ಕುಟುಂಬಕ್ಕೆ ನಿಮ್ಮ ಪ್ರೀತಿಯ Mahi Motivation YouTube ಚಾನಲ್ಗೆ ಪ್ರೀತಿಯಿಂದ ಸ್ವಾಗತ. ಶ್ರೀ ಗುರು ರಾಯರ ಆಶೀರ್ವಾದ ಅನುಗ್ರಹ ಸದಾಕಾಲ ತಮ್ಮೆಲ್ಲರ ಮೇಲೂ ಕೂಡ ಇರಲಿ. ನನ್ನ ಪ್ರೀತಿಯ ಕುಟುಂಬ, ನೀವು ಯಾವಾಗಲೂ ನಗ್ನಗ್ತಾ ಇರಿ, ಮತ್ತೊಬ್ಬರನ್ನ ನಗಿಸ್ತಾ ಇರಿ. ಆ, ನಗುವಿನಿಂದನೇ ಎಷ್ಟೋ ನೋವುಗಳನ್ನ ಮರಿತೀವಿ, ಎಷ್ಟೋ ಕಷ್ಟಗಳನ್ನ ಮರಿತೀವಿ. ಒಂದು ಕ್ಷಣ ನಗೋದ್ರಿಂದ ಎಷ್ಟೋ ನಾವು ಆ ಏನೇ ನೋವಿದ್ರೂ ಕೂಡ ಆ ಕ್ಷಣಕ್ಕೆ ಮರ್ತೋಗ್ತೀವಿ ಅಂತ ಹೇಳ್ಬೋದು. ನಗುವಿಗೆ ದೇವರು ನಮಗೆ ಕೊಟ್ಟಂತ ಒಂದು ವರ ಅಂತ ಅಂದ್ರೆ ಅದು ನಗು. ನಿಮ್ಮ ಮುಖದಲ್ಲಿ ನಗು, ನಿಮ್ಮ ಬಾಳಲ್ಲಿ ನೆಮ್ಮದಿ sri guru raghavendra ಸ್ವಾಮಿಗಳು ಯಾವಾಗಲೂ ಕೂಡ ಕೊಟ್ಟು ಕಾಪಾಡಲಿ ಅಂತ ಕೂಡ ಕೇಳ್ಕೊತೀನಿ. ಸ್ನೇಹಿತರೆ, ಒಂದು ಮತ್ತೊಂದು ಹೊಸ ವಿಡಿಯೋಗೆ ನಿಮ್ಮೆಲ್ಲರಿಗೂ ಕೂಡ ಪ್ರೀತಿಯಿಂದ ಸ್ವಾಗತ. ವಿಡಿಯೋ ಸ್ವಲ್ಪ ತಡ ಆಯಿತು, ಕ್ಷಮೆ ಇರಲಿ. ಈ ಒಂದು ವಿಡಿಯೋದಲ್ಲಿ ಎಲ್ಲರಿಗೂ ಕೂಡ ತುಂಬ ಜನ ಗೊತ್ತಿರುತ್ತೆ, ಹತ್ತೊಂಬತ್ತನೇ ತಾರೀಕು ಹತ್ತೊಂಬತ್ತು ಎರಡು ಎರಡು ಸಾವಿರದ ಇಪ್ಪತ್ತೈ ಇಪ್ಪತ್ತಾರರಂದು ನಮಗೆ sri guru raghavendra ಸ್ವಾಮಿಗಳ ಪಟ್ಟಾಭಿಷೇಕದ ಒಂದು ದಿನ, ನಾಲ್ಕುನೂರ ಐದನೆಯ ಪಟ್ಟಾಭಿಷೇಕದ ದಿನ, ಪವಿತ್ರ ದಿನ ಅಂತ ಕೂಡ ಹೇಳ್ಬೋದು. ಆದರೆ ಭಕ್ತರ ಪಾಲಿಗೆ ಇದು ತುಂಬಾನೇ ಪವಿತ್ರವಾದಂಥ ದಿನ, ತುಂಬಾನೇ ಸಂತೋಷ ಪಡುವಂಥ ದಿನ, ತುಂಬ ಹೆಮ್ಮೆ ಪಡುವಂಥ ದಿನ. ಕಲಿಯುಗದ ಕಾಮಧೇನು ಆಗಿ ನಮಗೆ ಒಬ್ಬರು ಆ ಕಲಿಯುಗದಲ್ಲಿ ನಮಗೆ ಒಂದು ಒಳ್ಳೆಯ ಗುರುಗಳನ್ನ ದೇವರು ವರವಾಗಿ ಕೊಟ್ಟಂಥ ದಿನ. ಯಾಕಂದ್ರೆ ಪಟ್ಟಾಭಿಷೇಕ ಅಂತ ಅಂದ್ರೆ ಶ್ರೀ ರಾಯರು ಆ ವೆಂಕಟನಾಥರಿಂದ ಸನ್ಯಾಸತ್ವವನ್ನ ಸ್ವೀಕರಿಸಿದಂಥದ್ದು, ರಾಘವೇಂದ್ರ ಪ್ರಭುಗಳಾಗಿ ಜಗತ್ತಿಗೆ ಬಂದಂಥದ್ದು. ಅಂದ್ರೆ ಆ ವೆಂಕಟನಾಥರಾಗಿ ಇದ್ದಂಥ ರಾಯರು ಸನ್ಯಾಸತ್ವವನ್ನ ಸ್ವೀಕರಿಸಿ sri guru raghavendra ಪ್ರಭುಗಳಾಗಿ ನಮ್ಮೆಲ್ಲರಿಗೂ ಕೂಡ ದೇವರು ಕೊಟ್ಟಂತ ವರ ಸನ್ಯಾಸತ್ವವನ್ನ ಸ್ವೀಕರಿಸಿದಂಥ ಪವಿತ್ರವಾದಂಥ ದಿನ ನಾಲ್ಕುನೂರ ಐದನೆಯ sri guru ರಾ ರಾಘವೇಂದ್ರ ಸ್ವಾಮಿಗಳ ಒಂದು ಪಟ್ಟಾಭಿಷೇಕದ ದಿನ. ಆದರೆ ಭಕ್ತರ ಪಾಲಿಗೆ ಇದು ಒಂದು ನಿಜವಾಗ್ಲೂ ಕೂಡ ಹಬ್ಬದಕ್ಕಿಂತ ಹೆಚ್ಚು ಅಂತ ಹೇಳ್ಬೋದು. ಯಾಕಂದ್ರೆ ಕಲಿಯುಗದ ಕಾಮಧೇನುವಾಗಿ ಅವ್ರು ಸಿಕ್ಕರು. ಆದರೆ ಒಂದು ಹೃದಯಕ್ಕೆ ಮಾತ್ರ, ಒಂದು ಜೀವಕ್ಕೆ ಮಾತ್ರ ತುಂಬಾನೇ ನೋವಿನ ದಿನ, ತುಂಬಾನೇ ನೋವಿನ ದಿನ. ಯಾರು ಯಾರು ನೋವು ಮಾಡ್ಕೊಂಡ್ರು? ಇಷ್ಟೆಲ್ಲ ಜನ ಖುಷಿ ಪಡ್ತಾ ಇದ್ದೀವಿ, ರಾಯರು ಪಟ್ಟಾಭಿಷೇಕ, ರಾಯರು ಸನ್ಯಾಸತ್ವವನ್ನ ಸ್ವೀಕರಿಸಿದ್ಮೇಲೆ ಇಷ್ಟೆಲ್ಲ ಜನ ಖುಷಿ ಪಡ್ತಾ ಇದ್ದೀವಿ. ಅವರಿಂದ ಎಷ್ಟೋ ಜನ, ಅವರು ಎಷ್ಟೋ ಜನಕ್ಕೆ ದಾರಿದೀಪ ಆಗಿದ್ದಾರೆ, ಎಷ್ಟೋ ಜನಗಳನ್ನ ಉದ್ಧಾರ ಮಾಡಿದ್ದಾರೆ, ಎಷ್ಟೋ ಜನಗಳ ಎಷ್ಟೋ ಮನೆ ಮನೆಗಳಿಗೆ ಬೆಳಕಾಗಿ ನಿಂತಿದ್ದಾರೆ, ನಂದಾದೀಪವಾಗಿ ನಿಂತಿದ್ದಾರೆ. ನಮ್ಮ ಬಾಳಲ್ಲೂ ಕೂಡ ರಾಯರು ಒಳ್ಳೇದನ್ನ ಮಾಡ್ತಾ ಇದ್ದಾರೆ. ಯಾರಿಗೆ ನೋವಾಯಿತು ಅಂತ ಕೂಡ ಕೆಲವರು ಕೇಳಬಹುದು. ಸತ್ಯವಾಗ್ಲೂ ಕೂಡ ಒಂದು ಹೃದಯಕ್ಕೆ ಮಾತ್ರ ತುಂಬಾನೇ ನೋವಿನ ದಿನ. ಯಾವುದು ಅದು? ಯಾವ ಹೃದಯದಿಂದ, ಯಾವ ಜೀವದಿಂದ ನೋವಾಯಿತು ರಾಯರಿಗೆ? ರಾಯರು ಪಟ್ಟಾಭಿಷೇಕ ಸ್ವೀಕರಿಸಿದ್ಮೇಲೆ ಯಾರಿಗೆ ನೋವಾಯಿತು ಅಂತ ಕೇಳಿದ್ರೆ ಅವರ ಹೆಂಡತಿಗೆ, ರಾಯರ ಹೆಂಡತಿಗೆ. ನೋಡಿ, ನಾವೇ ರಾಯರನ್ನ ಇಷ್ಟೊಂದು ಗೌರವಿಸ್ತೀವಿ, ಇಷ್ಟೊಂದು ಪೂಜಿಸ್ತೀವಿ, ಒಂದು ದಿನ ರಾಯರ ಮಠಕ್ಕೆ ಬರ್ತೀವಿ ಅಂತ ಹೇಳಿ ಹೋಗಿಲ್ಲ ಅಂತ ಅಂದ್ರೆ ತುಂಬಾ ನೋವು ಮಾಡ್ಕೋತೀವಿ, ತುಂಬಾ ನೋವು ಮಾಡ್ಕೋತೀವಿ. ಅಯ್ಯೋ, ನನ್ನ ಅಪ್ಪನಿಗೆ ಬರ್ತೀನಿ ಇವತ್ತು ಮಠಕ್ಕಂತ ಹೇಳಿದ್ದೆ, ಬರ್ಲಿಲ್ಲ, ರಾಯರು ಬೇಜಾರಾಗ್ತಾರೆ. ಬರ್ತೀನಂತ ಹೇಳಿದ್ದೆ, ಹೋಗೋಕ್ಕಾಗ್ಲಿಲ್ಲ. ಪರೀಕ್ಷೆಗಳು ಬರುತ್ತೆ ನೋಡಿ, ರಾಯರ ಮಠಕ್ಕೆ ಇವತ್ತು ಹೋಗ್ತೀನಿ ಅಂತ ಬೆಳಿಗ್ಗೆ ಹೇಳಿದ್ರೆ ಅನ್ಕೊಳ್ಳಿ, ನೀವು ಇವತ್ತು ಮಿಸ್ ಮಾಡಲ್ಲಪ್ಪ ನಾನು ಹೋಗ್ತೀನಿ ಅಂತ ಅನ್ಕೊಳ್ಳಿ, ಬೇಕಿದ್ರೆ ಸಾಯಂಕಾಲ ಸ್ವಲ್ಪ ಪರೀಕ್ಷೆಗಳು ಬರುತ್ತೆ. ಒಳ್ಳೆ ಕಾರ್ಯಕ್ಕೆ ವಿಘ್ನಗಳು ಇರೋದೆ. ಅದೇ ರೀತಿ ನೀವು ರಾಯರ ಮಠಕ್ಕೆ ಹೋಗಿ ದರ್ಶನ ಪಡಿತೀನಿ ಪಡಿತೀನಿ ಅಂತ ಅಂದ್ರೆ ಅಂದ್ರೆ ಸೊ ಕೆಲವೊಂದು ಪರೀಕ್ಷೆಗಳು ಹೆಚ್ಚಾಗುತ್ತೆ, ಕೆಲವ್ರ ಜೀವನದಲ್ಲಿ ತುಂಬ ಹೆಚ್ಚಾಗಿ ಬರುತ್ತೆ. ನನಗೂ ಆಗಿದೆ, ಬಟ್ ಹೋಗಿ ಬಂದಿದ್ದೀನಿ. ಒಂದೊಂದ್ಸಲ ಮಿಸ್ ಆಗಿದೆ, ಮಾರನೇ ದಿನ ಹೋಗಿ ಬಂದಿದ್ದೀನಿ. ಆದರೆ ಹೋದಾಗ ಆಗುವಂಥ ಬೇಜಾರಿದೆಯಲ್ಲ, ಅದು ಅಷ್ಟಿಷ್ಟಲ್ಲ. ಇನ್ನೊಂದ್ಸಲ ಮಠಕ್ಕೆ ಹೋಗ್ತೀವಿ ಅಂತ ಹೇಳಿರ್ತೀವಿ, ಅಥವಾ ರಾಯರ ದರ್ಶನಕ್ಕೆ ಪ ಪಡ್ಕೊಲೇಬೇಕಂತ ಇರ್ತೀವಿ, ಹೋಗೋಕ್ಕಾಗಿರಲ್ಲ. ಅವ್ರ ಅನುಮತಿ ಇರ್ಬೇಕು ಅವ್ರ ಮಠಕ್ಕೆ ಹೋಗ್ಬೇಕಂದ್ರೆ, ಅದಂತೂ ನಿಜ. ಆದರೆ ಹೋಗ್ಬೇಕಂತ ಅನ್ಕೊಂಡಿರ್ತೀವಿ, ಯಾವುದೋ ಕಾರಣಗಳಿಂದ ಹೋಗೋಕ್ಕಾಗಲ್ಲ. ರಾಯರ್ ಕರ್ಸ್ಕೋಬೇಕಾಗತ್ತೆ. ಅವತ್ತು ರಾಯರ್ ಕರ್ಸ್ಕೊಂಡಿಲ್ಲ ಅಂತ ಕೂಡ ಬೇಜಾರಾಗೋದಿರುತ್ತೆ, ಅಯ್ಯೋ ನನ್ನಪ್ಪ ಕರ್ಸ್ಕೊಲಿಲ್ಲ. ಇಷ್ಟು ರಾಯರ ಮೇಲೆ ಪ್ರೀತಿ, ಆ ಒಂದು ಅಭಿಮಾನ, ಗೌರವ, ನಂಬಿಕೆ, ವಿಶ್ವಾಸ ಭಕ್ತರಿಗೆ ಮೂಡಿದೆ. ಈ ಕಲಿಯುಗದಲ್ಲಿ ರಾಯರಿಗೆ ಇರುವಂತಹ ಭಕ್ತಾದಿಗಳೇ ವಿಚಿತ್ರ. ವಿಚಿತ್ರ ಅಂದ್ರೆ ವಿಚಿತ್ರ. ರ ತಾಯಿನ ಹೆಂಗೆ ಗೌರವಿಸ್ತಾರೋ, ತಂದೆನ ಹೆಂಗೆ ಪ್ರೀತಿಸ್ತಾರೋ, ತಂದೆ ತಾಯಿಗಳನ್ನ ಹೆಂಗೆ ಪ್ರೀತಿಸ್ತಾರೋ, ಗೌರವಿಸ್ತಾರೋ, ಅಷ್ಟೇ ನಂಬಿಕೆ, ಪ್ರೀತಿ, ಗೌರವ, ವಿಶ್ವಾಸ ಎಲ್ಲವೂ ಕೂಡ ರಾಯರ ಮೇಲೆ ಪ್ರತಿಯೊಬ್ಬರು ಭಕ್ತಾದಿಗಳಿಗೂ ಕೂಡ ಇದೆ. ಅನ್ಕೊಳ್ಳಿ, ನಾವೇ ಇಷ್ಟೊಂದು ರಾಯರನ್ನ ಪ್ರೀತಿಸ್ಬೇಕಾದ್ರೆ ಅವರ ಹೆಂಡತಿ, ಅವ್ರ ಜೊತೆ ಸಂಸಾರ ಮಾಡಿದಂಥವ್ರು, ಹತ್ತಿರದಿಂದ ರಾಯರನ್ನ ನೋಡಿದಂಥವ್ರು, ಮುಟ್ಟಿದಂಥವ್ರು, ರಾಯರನ್ನ ರಾಯರ ಕೈ ಹಿಡಿದು ಅವರು ಅವ್ರ ಜೊತೆ ಅವ್ರ ಕೈ ಹಿಡಿದು ಬಂದಂಥವ್ರು, ರಾಯರನ್ನ ಕೈ ಹಿಡಿದು ಬಂದಂಥವ್ರು, ರಾಯರ ಮೇಲೆ ನಂಬಿಕೆ ಇಟ್ಕೊಂಡ್ ಬಂದಂಥವ್ರು, ಬಂದು ಅವ್ರ ಜೊತೆ ಸಂಸಾರ ಮಾಡಿದಂಥವ್ರು, ಉಪವಾಸ ವನವಾಸ ಒಂದೇ ಜೊತೆ ಬಟ್ಟೆ ಇದ್ರೂ ಕೂಡ, ಉಪವಾಸ ಇದ್ರೂ ಕೂಡ ಒಬ್ಬರ ಹತ್ರ ಕೈ ಚಾಚದಂಗೆ ನನ್ನ ಗಂಡ ನನ್ನ ಜೊತೆಗಿದ್ದಾರಂತ ಹೆಮ್ಮೆಯಿಂದ ಬದುಕಿದಂಥವ್ರು. ಅಷ್ಟು ಪ್ರೀತಿ ರಾಯರ ಮೇಲೆ ಅವರ ಹೆಂಡತಿಗೆ, ಅಷ್ಟೊಂದು ಪ್ರೀತಿ. ಹೆಂಡತಿ ಮೇಲೆ ರಾಯರಿಗೂ ಕೂಡ ಅಷ್ಟೊಂದು ಪ್ರೀತಿ, ಅಷ್ಟೊಂದು ಪ್ರೀತಿ ಅಂದರೆ ಅಷ್ಟೊಂದು ಪ್ರೀತಿ. ಇವರೇ ನನಗೆ, ಹಾ ಇವರೇ ತಾಯಿಯಷ್ಟೇ ರಾಯರು ಅವರ ಹೆಂಡತಿನೂ ಕೂಡ ಪ್ರೀತಿಸ್ತಾ ಇರ್ತಾರೆ, ಗೌರವಿಸ್ತಾ ಇರ್ತಾರೆ. ಅವರು ಕೂಡ ಅಷ್ಟೇ ನನಗೆ ಆ ರಾಯರು ತಂದೆ ಅಂತಾನೆ ಅವ್ರು ಪ್ರೀತಿಸ್ತಾ ಇರ್ತಾರೆ, ಅಷ್ಟು ಗೌರವಿಸ್ತಾ ಇರ್ತಾರೆ. ರಾಯರ ಮೇಲೆ ಅಷ್ಟು ನಂಬಿಕೆ, ಪ್ರೀತಿ, ವಿಶ್ವಾಸ ಎಲ್ಲವೂ ಕೂಡ ಅವ್ರ ಹೆಂಡತಿಗೆ ಇರುತ್ತೆ. ತುಂಬ ಆ ಸಾಕಪ್ಪ ಕಲಿಯುಗದಲ್ಲಿ ನನಗೆ ಆ ಒಂದು ಒಳ್ಳೆ ಒಳ್ಳೆಯವರು ನನಗೆ ಯಜಮಾನರಾಗಿ ಸಿಕ್ಕರು ಅನ್ನೋಷ್ಟು ಪ್ರೀತಿಸ್ತಾ ಇರ್ತಾರೆ. ಕೊನೆಯವರೆಗೂ ಜೊತೆಗಿರಬೇಕು. ಈ ಪ್ರಪಂಚದಲ್ಲಿ ಏನೂ ಆಸೆ ಪಡಲ್ಲ, ಉಪವಾಸ ವನವಾಸ ಇನ್ನೂ ಹತ್ತು ಪಟ್ಟು ಕಷ್ಟ ಬರಲಿ ನಾನು ಅನುಭವಿಸ್ತೀನಿ, ಶ್ರೀನಿವಾಸರಿದ್ದಾರೆ, ಶ್ರೀಹರಿ ಇದ್ದಾರೆ, ನಮಗೆ ಉಪವಾಸ ಇರೋಣ ಬಿಡು ಪರವಾಗಿಲ್ಲ, ಪೂಜೆಗೇನು ಕಮ್ಮಿ ಆಗ್ದಂಗಿದ್ರೆ ಸಾಕು ಅಂತ ಕೆಲವೊಂದ್ಸಲ ಪೂಜೆಗೂ ಕೂಡ ಅವರಿಗೆ ಮಾಡಕ್ಕೆ ತೊಂದರೆಗಳಾದರೂ ಕೂಡ ಗಂಡ ಹೆಂಡತಿ ಜೊತೆಗಿದ್ದೀವಲ್ಲ ಅಂತ ಅಷ್ಟು ಖುಷಿಯಿಂದ ಮಾಡ್ತಾ ಇರ್ತಾರೆ. ಆದರೆ ಇದ್ದಕ್ಕಿದ್ದಂಗೆನೆ ಅವ್ರ ಪ್ರಾಣಕ್ಕಿಂತ ಹೆಚ್ಚಾಗಿ ಇಷ್ಟಪಡುವಂಥ ಜೀವ ಅವ್ರನ್ನ ಸಂಪೂರ್ಣವಾಗಿ ಆಗಲಿ ಹೋಗಿ ಸನ್ಯಾಸತ್ವವನ್ನು ಸ್ವೀಕರಿಸ್ತಾರೆ. ಇನ್ಮೇಲೆ ಇವ್ರ ಹತ್ರ ಬರೋದಿಲ್ಲ, ಮಾತು ಕೂಡ ಆಡೋದಿಲ್ಲ, ದೂರದಲ್ಲೇ ನೋಡಬೇಕು, ನೋಡೋದಾದ್ರೆ ದೂರದಿಂದನೇ ನೋಡ್ಬೇಕಂದಾಗ ಆ ಜೀವಕ್ಕೆ ಹೆಂಗಾಗ್ಬೇಡ, ಆ ಜೀವಕ್ಕೆ ಹೆಂಗಾಗ್ಬೇಡ. ತುಂಬಾನೇ ಇಷ್ಟಪಡುವಂಥ ಜೀವ ಇದ್ದಕ್ಕಿದ್ದಂಗೆ ಸನ್ಯಾಸತ್ವ ಸ್ವೀಕರಿಸಿದ್ರು. ನನಗಿಂತ ಹೆಚ್ಚಾಗಿ ಲೋಕ ಕಲ್ಯಾಣನೇ ಅಂತ ಹೋದ್ರಂತ ದುಃಖ ಮಾಡ್ಕೊಳ್ಳಲ್ಲ. ರಾಯರನ್ನ ಬಿಟ್ಟು ಇರೋ ಶಕ್ತಿ ಅವ್ರಿಗಿರೋಲ್ಲ, ಇರೋದಿಲ್ಲ. ಅಷ್ಟು ಪ್ರೀತಿಸ್ತಾ ಇರ್ತಾರೆ, ಅಷ್ಟು ಗೌರವಿಸ್ತಾ ಇರ್ತಾರೆ ರಾಯರನ್ನ. ಅವ್ರ ಹೆಂಡತಿ ಇದಾರಲ್ಲ, ಅಷ್ಟೊಂದು ಪ್ರೀತಿಸ್ತಾ ಇರ್ತಾರೆ.
ಆದರೆ ರಾಯರು ಪಟ್ಟಾಭಿಷೇಕ ಆ ವಿದ್ಯಾಲಕ್ಷ್ಮಿ ದೇವಿಗೆ ಕೊಟ್ಟ ಕೊಟ್ಟ ಮಾತಂತೆ ಅವ್ರು ಏನ್ ಮಾಡ್ತಾರೆ ಅಂದ್ರೆ ಹೋಗ್ತಾರೆ, ಸನ್ಯಾಸತ್ವವನ್ನು ಸ್ವೀಕರಿಸ್ತಾರೆ. ವೆಂಕಟನಾಥನಾಗಿರೋರು ಶ್ರೀ ರಾಘವೇಂದ್ರ ಪ್ರಭುಗಳಾಗಿ ಅವರು ಸನ್ಯಾಸತ್ವವನ್ನು ಸ್ವೀಕರಿಸಿ ಜಗತ್ತಿಗೆ ಬೆಳಕಾಗ್ತಾರೆ, ನಂದಾದೀಪವಾಗ್ತಾರೆ. ಬಡವರ ಪಾಲಿಗೆ ಅವರು ಬಂಧು ಆಗಿ, ನೊಂದು ಬೆಂದವರ ಪಾಲಿಗೆ ಕಣ್ಣೀರೊರೆಸುವಂತಹ ಕಾಮಧೇನು ಆಗಿ, ಎಲ್ಲರಿಗೂ ಕೂಡ ಬಂದವರಿಗೆ ಕಲ್ಪವೃಕ್ಷವಾಗಿ ನೆರಳನ್ನು ನೀಡುವ ಮರ ಆಗಿ, ದಾರಿದೀಪವಾಗಿ ಕಾಪಾಡುವಂತಹ ಗುರುಗಳಾಗಿ ಪ್ರಪಂಚಕ್ಕೆ ಅವರು ಬೆಳಕಾಗಿ ನಿಂತಿದ್ದಾರೆ. ಇನ್ನೂ ಇದ್ದೇ ಇರ್ತಾರೆ ರಾಯರು, ಖಂಡಿತ ಇದ್ದೇ ಇರ್ತಾರೆ. ಅವರು ಒಂದೊಂದು ಅವತಾರದಲ್ಲಿ ಬರ್ತಾನೆ ಇರ್ತಾರೆ, ರಾಯರು ಇದ್ದೇ ಇರ್ತಾರೆ ಖಂಡಿತವಾಗ್ಲೂ, ಅದಂತೂ ಸತ್ಯ. ಆದರೆ ಆ ಹೃದಯ ಎಷ್ಟು ನೊಂದ್ಕೊಂಡಿರ್ಬೇಡ ಅಲ್ವಾ? ಅದಕ್ಕೋಸ್ಕರ ನಾನೇನು ಹೇಳ್ತಾ ಇದ್ದೀನಿ ಅಂದ್ರೆ ಸ್ನೇಹಿತರೆ, ಈ ದಿನ ಈ ದಿನ ನೀವು ಅಂದ್ರೆ ರಾಯರು ವಿಶೇಷವಾಗಿ ಆಶೀರ್ವಾದ ಅನುಗ್ರಹವನ್ನ ಮಾಡುವಂಥ ದಿನ ಒಂದು. ಈ ದಿನ ರಾಯರು ಈ ದಿನನೇ ಆಶೀರ್ವಾದ ಮಾಡ್ತಾರಂತ ಅನ್ಕೋಬಾರ್ದು, ಈ ದಿನನೇ ಈ ದಿನ ಮಾತ್ರ ಅನುಗ್ರಹ ಮಾಡ್ತಾರಂತಲ್ಲ. ನಾನು ಹೇಳುವಂಥದ್ದು ಏನಂತ ಅಂದ್ರೆ, ಈ ದಿನ ರಾಯರು ವಿಶೇಷವಾಗಿ ಅನುಗ್ರಹವನ್ನ ಮಾಡುವಂಥ ದಿನ. ಈ ದಿನ ನೀವು ಸರಳ ಸೇವೆನ ಏನಾದರೂ ಮಾಡ್ತೀನಿ ಅಂತ ಅಂದ್ರೆ, ಒಂದು ಸರಳ ಸೇವೆನ ಮಾಡಕ್ಕೆ ಹೇಳ್ತೀನಿ ನಾನು. ಯಾರು ಕೂಡ ರಾಯರ ಭಕ್ತರು ಯಾರು ಕೂಡ ಗುರುವಾರ ದಿನ ಮಾಂಸಾಹಾರ ಸೇವನೆ ಮಾಡೋದಿಲ್ಲ. ಆದರೆ ಹೇಳುವಂಥದ್ದು ನನ್ನ ಕರ್ತವ್ಯ ಅಲ್ವಾ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಈ ದಿನ ನಮಗೆ ಮಂತ್ರಾಲಯದಲ್ಲಿ ಈ ದಿನದಿಂದ ಅಂದರೆ ಹದಿನೆಂಟನೇ ತಾರೀಕಿಂದನೇ ನಮಗೆ ಗುರು ವೈಭವೋತ್ಸವ ಪ್ರಾರಂಭ ಆಗುತ್ತೆ. ಹದಿನೆಂಟನೇ ತಾರೀಕಿಂದ ಪೂಜೆಗೆ ಏನು ಬೇಕು ವಿಶೇಷಗಳು, ಮತ್ತು ವರ್ಧಂತಿ ಕೂಡ ಬರುತ್ತಲ್ವ ಮುಂದೆ. ನಮಗೆ ಹದಿನೆಂಟನೇ ತಾರೀಕು ಸಾಯಂಕಾಲದಿಂದನೇ ಗುರು ವೈಭವೋತ್ಸವ ಪ್ರಾರಂಭ ಆಗುತ್ತೆ. ಅಲ್ಲಿಂದ ನಾಲ್ಕುನೂರ ಐದನೇ ಪಟ್ಟಾಭಿಷೇಕ ಅಲ್ವಾ ಹತ್ತೊಂಬತ್ತನೇ ತಾರೀಕು. ಅಲ್ಲಿಂದ ನಮಗೆ ವಿಶೇಷವಾದಂಥ ಸೇವೆಗಳಿರುತ್ತೆ. ಹತ್ತಿರದ ರಾಯರ ಮಠದಲ್ಲಾಗಿರ್ಬೋದು, ನಮಗೆ ಮಂತ್ರಾಲಯದಲ್ಲಾಗಿ ಕೂಡ ಆಗಿರ್ಬೋದು, ಮೂಲ ಬೃಂದಾವನ ಇದೆ ಅಲ್ವಾ, ಮಂತ್ರಾಲಯದಲ್ಲೂ ಕೂಡ ಆಗಿರ್ಬೋದು. ವಿಶೇಷ ಸೇವೆಗಳು ಅಂದರೆ ಕನಕಾಭಿ ಕನಕಾಭಿಷೇಕ ಸೇವೆ, ವಿಶೇಷ ಹೂವಿನ ಅಲಂಕಾರ, ವಿಶೇಷ ಸೇವೆಗಳು ಇರ್ತಾನೆ ಇರುತ್ತೆ, ಸರಿನಾ? ಪಂಚಾಮೃತ ಎಲ್ಲವೂ ಕೂಡ ವಿಶೇಷವಾದಂಥ ಅಲಂಕಾರಗಳು ವರ್ಧಂತಿವರೆಗೂ ಕೂಡ ಇರುತ್ತೆ. ವರ್ಧಂತಿದು ಕೂಡ ಒಂದು ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಆದರೆ ರಾಯರ ಭಕ್ತರಾದಂಥವ್ರು ಈ ದಿನ ಏನು ಮಾಡಿದರೆ ತುಂಬ ಒಳ್ಳೇದು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ರಾಯರು ನನ್ ನನಗೆ ತಿಳಿದ ಮಟ್ಟಿಗೆ ರಾಯರು ತುಂಬ ಗೌರವಿಸೋದು ಶ್ರೀಹರಿಯವರನ್ನು, ಅವರು ತುಂಬಾ ಪ್ರೀತಿಸೋದು ಮತ್ತು ಗೌರವಿಸೋದು ತನ್ನ ತಂದೆ ತಾಯಿಗಳನ್ನು ಮತ್ತು ಮತ್ತೆ ಅವರ ಹೆಂಡತಿಯನ್ನ ಮತ್ತು ಭಕ್ತರನ್ನ. ರಾಯರು ರಾಯರು ಚಿಕ್ಕ ವಯಸ್ಸಲ್ಲೇ ತಂದೆ ತಾಯಿನ ಕಳ್ಕೊಂಡ್ರು ಕೂಡ ತಮಗೋಸ್ಕರ ಬದುಕಿದವರಲ್ಲ. ಇದನ್ನ ನಾವು ತಿಳ್ಕೊಬೇಕು, ತಮಗೋಸ್ಕರ ಬದುಕಿದವರಲ್ಲ. ಈ ದಿನ ದಯವಿಟ್ಟು ಕೂಡ ನೀವೆಲ್ಲರೂ ಕೂಡ ತುಂಬ ಸರಳವಾಗಿ ತಿಳಿಸ್ಕೊಡ್ತೀನಿ. ಈ ದಿನ ನಿಮ್ಮ ಮನೆಗೆ ಒಂದು ತುಳಸಿ ಗಿಡನ ಹಚ್ಚಿ, ನಿಮ್ಮ ಮನೆಯಲ್ಲಿ ಒಂದು ತುಳಸಿ ಗಿಡನ ಹಚ್ಚಿ, ಹತ್ತಿರ ಸಿಕ್ಕರೆ ಒಂದು ತುಳಸಿ ಗಿಡವನ್ನ ತಗೊಂಬನ್ನಿ. ರಾಯರ ಒಂದು ಪಟ್ಟಾಭಿಷೇಕದ ದಿನ ರಾಯರು ನಮಗೆ ಸಿಕ್ಕಂಥ ಗುರುಗಳಲ್ವಾ, ಕಲಿಯುಗದ ಕಾಮಧೇನು ಆಗಿ ಸಿಕ್ಕಂಥವ್ರು. ರಾಯರಿಗೆ ತುಳಸಿ ಅಂದರೆ ತುಂಬಾನೇ ಇಷ್ಟ. ಒಂದು ತುಳಸಿ ಗಿಡವನ್ನ ನಿಮ್ಮ ಮನೆಯಲ್ಲಿ ಹಚ್ಚಿ, ಇವತ್ತು ಹಚ್ಚಿ ಪೂಜಿಸ್ತಾ ಬನ್ನಿ. ಆದರೆ ನೀವು ತಗೊಂಬಂದು ಶ್ರದ್ಧೆ ಭಕ್ತಿಯಿಂದ ಪೂಜಿಸಿ, ಅದು ಚೆನ್ನಾಗಿ ನಿಮ್ಮ ಮನೆಗೆ ಬೆಳಕಾಗಿ ನಿಲ್ಲುತ್ತೆ. ತುಂಬ ನಿಮ್ಮ ಮನೇಲಿ ಇರುವಂತಹ ಎಲ್ಲ ಏನೇ ಕಷ್ಟ ಇರಲಿ ಏನೇ ಇರಲಿ ಎಲ್ಲವೂ ಕೂಡ ಅದು ಕ್ರಮೇಣವಾಗಿ ದೂರ ಆಗ್ತಾ ಹೋಗುತ್ತೆ. ಅದನ್ನ ಮಾಡ್ತಾ ಬನ್ನಿ. ಜೊತೆಗೆ ಒಂದ್ ವೇಳೆ ಒಣಗ್ತು, ಹಂಗಾಯ್ತು ಹಿಂಗಾಯ್ತು ಅಂತ ಬೇಜಾರಾಗುವಂಥದ್ದಿಲ್ಲ. ಅದ್ರ ಜಾಗಕ್ಕೆ ಇನ್ನೊಂದು ತಗೊಂಬರ್ಬೇಕು. ಚಿಕ್ಕದಾದ್ರೂ ಪರವಾಗಿಲ್ಲ, ಚಿಕ್ಕ ಚಿಕ್ಕದು ತಗೊಂಬನ್ನಿ, ಸಿಕ್ಕುತ್ತಲ್ವಾ.
ನಮ್ಮ ಹಳ್ಳಿ ಸೈಡ್ ಅಂತೂ ಹೊರಗಡೆ ಸಿಕ್ಕುತ್ತೆ, ಸಿಟಿಲಿ ಹೊರಗಡೆಯಿಂದ ತಗೊಂಬರ್ಬೇಕಾಗುತ್ತೆ. ಯಾರಿಗಾದ್ರೂ ಕೇಳಾದ್ರೂ ತಗೊಳ್ಳಿ, ಅಥವಾ ಅಂಗಡಿಲಿ ಸಿಕ್ಕರೂ ಕೂಡ ಒಂದು ತುಳಸಿ ಗಿಡವನ್ನು ಮನೆಯಲ್ಲಿ ಹಚ್ಚುವಂಥ ಒಂದು ಚಿಕ್ಕ ಸೇವೆನ ಮಾಡಿ ಇಷ್ಟೇ. ನಿಮ್ಮ ಮನಸ್ಸಲ್ಲಿ ಏನಿದೆ ಅದನ್ನು ತಗೊಂಡು, ನಿಮ್ಮ ಮನಸ್ಸಲ್ಲಿ ಏನಿದೆ ಅದನ್ನು ರಾಯರಲ್ಲಿ ಕೇಳ್ಕೊಂಬಿಟ್ಟು ಈ ದಿನ ಒಂದು ತುಳಸಿ ಗಿಡವನ್ನು ಹಚ್ಚುವಂಥ ಒಂದು ಚಿಕ್ಕ ಸರಳ ಸೇವೆನ ದಯವಿಟ್ಟು ಕೂಡ ಮಾಡಿ. ನಿಮ್ಮ ಮನೇಲಿ ಆಗುವಂಥ ಬದಲಾವಣೆನೇ ಬೇರೆ, ಬದಲಾವಣೆನೇ ಬೇರೆ. ಏನು ಮಾಡಬೇಕು ಅವತ್ತಿನ ದಿನ ಬೆಳಗ್ಗೆ ಗುರುವಾರ ಇದೆ, ಬೇಗ ಎದ್ದಿರ್ತೀರ ನೀವು, ಬುಧವಾರನೇ ತಗೊಂಬನ್ನಿ, ಬೇಗ ಎದ್ದಿರ್ತೀರ, ಮನೆಯೆಲ್ಲ ಮನೆಯನ್ನೆಲ್ಲ ಒರೆಸ್ಕೊಂಡು ಪೂಜೆ ಸೇವೆನೆಲ್ಲ ಕೂಡ ಮಾಡ್ತೀರಾ. ತುಳಸಿ ಗಿಡವನ್ನು ಇಟ್ಟು ನೀವೇನು ಮಾಡ್ಬೇಕಂದ್ರೆ ಎರಡು ಮಣ್ಣಿನ ದೀಪ ತಗೊಂಡು ದೀಪವನ್ನು ಹಚ್ಚಿ ದೀಪವನ್ನು ಬೆಳಗುವಂಥದ್ದು. ನಿಮ್ಮ ಮನ್ ನಿಮ್ಮ ಮನಸ್ಸಲ್ಲಿ ಏನಿದೆ ಅಲ್ವಾ ಅದನ್ನು ಕೇಳ್ಕೊಂಡು ದೀಪವನ್ನು ಹಚ್ಚಿ. ಯಾರು ಏನು ಕೇಳ್ಕೊತಿರಲ್ಲ ಅವರೇ ದೀಪವನ್ನು ಹಚ್ಚಿ ಮನೇಲೆಲ್ಲರೂ ಕೂಡ ಆರತಿನ ಮಾಡಿ. ಎರಡು ಮಣ್ಣಿನ ದೀಪನ ತಗೊಂಡು ಒಂದು ತಟ್ಟೆಯಲ್ಲಿ ಇಟ್ಕೊಂಡು ಅದರಲ್ಲಿ ಹೂಗಳನ್ನ ಇಟ್ಟು ಎರಡು ಮಣ್ಣಿನ ದೀಪನ ಇಟ್ಟು ದೀಪವನ್ನು ಹಚ್ಚಿ ನಿಮ್ಮ ಮನಸ್ಸಲ್ಲಿ ಏನಿದೆ ಅದನ್ನು ಕೇಳ್ಕೊಂಬಿಟ್ಟು ತುಳಸಿ ಗಿಡಕ್ಕೆ ಬೆಳಗುವಂಥದ್ದು. ಯಾರ ಮನೇಲಿ ತುಳಸಿ ಗಿಡ ಇಲ್ಲ ಅವರಂತೂ ಮುಖ್ಯವಾಗಿ ತಗೊಂಬನ್ನಿ. ಯಾರ ಮನೇಲಿ ಇದೆ ಅಲ್ವಾ ಇದ್ರೂ ಕೂಡ ಪರವಾಗಿಲ್ಲ, ಒಂದು ಚಿಕ್ಕದಾದರೂ ತುಳಸಿ ಗಿಡವನ್ನು ತಗೊಂಬನ್ನಿ. ಇಲ್ಲಪ್ಪ ನಮ್ಮ ಮನೇಲಿ ಆಲ್ರೆಡಿ ತುಳಸಿ ಗಿಡ ಚಿಕ್ಕ ಚಿಕ್ಕದು ಬೆಳೆದಿದೆ ಅಂತ ಅಂದರೆ ಪರವಾಗಿಲ್ಲ, ಆರತಿನ ಮಾಡಿ, ತುಪ್ಪದ ದೀಪದ ಆರತಿನ ಮಾಡಿ. ಅವತ್ತೊಂದು ದಿನ ಒಂದು ಹತ್ತು ರೂಪಾಯಿ ತುಪ್ಪದ ಪ್ಯಾಕೆಟು ಎರಡು ಮಣ್ಣಿನ ದೀಪಕ್ಕೆ ಖಂಡಿತ ಆಗುತ್ತೆ. ದಯವಿಟ್ಟು ಕೂಡ ಈ ಸೇವೆನ ಮಾಡಿ. ಇಲ್ಲ ನಾವೆಲ್ಲೋ ಓದ್ತಾ ಇದ್ದೀವಿ ಅನ್ನೋರು ಯಾರಿಗಾದ್ರೂ ಊಟ ಕೊಡಿಸಿ ರಾಯರ ಹೆಸರ ಮೇಲೆ. ಇನ್ನು ಅವತ್ತಿನ ದಿನ ಹತ್ತಿರದ ರಾಯರ ಮಠದಲ್ಲಿ ಅಥವಾ ಮಂತ್ರಾಲಯಕ್ಕೆ ಹೋಗೋಕ್ಕಾದರೂ ಹೋಗಿ ಬರ್ಬೋದು. ಹತ್ತಿರದ ರಾಯರ ಮಠ ಇದೆ ಅಂತ ಅಂದರೆ ದರ್ಶನ ಪಡ್ಕೊಳ್ಳಿ. ರಾಯರ ಮಠ ಇಲ್ಲ ಅಂತ ಅಂದರೆ ವಿನಾಯಕರ ದರ್ಶನವನ್ನು ಪಡ್ಕೊಳ್ಳಿ. ಒಟ್ಟಿನಲ್ಲಿ ಹತ್ತೊಂಬತ್ತನೇ ತಾರೀಕು ತುಂಬಾ ಪವಿತ್ರವಾದಂಥ ದಿನ. ವರ್ಧಂತಿ ಬಗ್ಗೆ ಕೂಡ ಒಂದು ವಿಡಿಯೋನ ಅಪ್ಲೋಡ್ ಮಾಡ್ತೀನಿ, ಪ್ರತಿಯೊಬ್ಬರು ಕೂಡ ಅದೊಂದು ವಿಡಿಯೋನು ಕೂಡ ನೋಡಿ. ಅದರಲ್ಲಿ ಸೇವೆ ಹೇಳೋಗಿಂತ ರಾಯರ ಬಗ್ಗೆ ಇನ್ನೊಂದಿಷ್ಟು ಏನಾದರೂ ತಿಳ್ಕೊಳ್ಳೋಣ ನಾವು, ಸರಿನಾ? ಎಲ್ಲರಿಗೂ ಕೂಡ ಪ್ರತಿಯೊಬ್ಬರಿಗೂ ಕೂಡ ಒಳ್ಳೇದಾಗಲಿ. ಏನಂತ ಅಂದರೆ ನಮಗೆ ರಾಯರು ಸಿಕ್ಕಿದ್ದಲ್ವಾ, ಅವರು ಅವರು ಹೆಂಡತಿ ಕೂಡ ಅಷ್ಟೊಂದು ನೊಂದ್ಕೊಂಡ್ರಲ್ವ, ಇದೆಲ್ಲವೂ ಕೂಡ ಮನಸ್ಸಲ್ಲಿ ಇಟ್ಕೊಂಡು ನಾವು ನೆನೆಸ್ಕೊಂಡು ಹೌದಲ್ಲಪ್ಪ ಅಂತ ಅವ್ರ ಜಾಗದಲ್ಲಿ ಅವರ ಒಂದು ಕುಟುಂಬದವರಾಗಿ, ಈಗ ರಾಯರ ಭಕ್ತಾದಿಗಳ ಕುಟುಂಬ ಅಂತ ನಾನು ಯಾವಾಗಲೂ ಕೂಡ ಹೇಳ್ತಾ ಇರ್ತೀನಿ. ಒಂದು ಕ್ಷಣ ಕಣ್ಮುಂದೆ ತುಂಬ್ಕೊಳ್ಳಿ, ಆ ಹೃದಯ ಎಷ್ಟು ನೋವು ಮಾಡ್ಕೊಂಡಿರ್ಬೇಡ, ಕೊನೆಗೆ ಪ್ರಾಣ ಕೂಡ ಬಿಡ್ತಾರೆ ಅವರು. ಅವ್ರ ಹೆಂಡತಿ ಎಷ್ಟು ಹಚ್ಕೊಂಡಿರ್ಬೇಕು ರಾಯರನ್ನ, ನಾವೇ ಎಷ್ಟು ಪ್ರೀತಿಸ್ತೀವಿ ಅಂದ್ರೆ ಅವ್ರು ಎಷ್ಟು ಪ್ರೀತಿಸಿರ್ಬೇಕಂತ ಒಂದು ಕ್ಷಣ ಎಲ್ಲವೂ ಕೂಡ ನಾನು ಹೇಳಿದಕ್ಕಿಂತ, ಯಾಕಂದರೆ ನಾನು ಇನ್ನೂ ಕೂಡ ಅಷ್ಟೊಂದು ಚೆನ್ನಾಗಿ ನಿಮಗೆ ಹೇಳಿರ್ಲಿಕ್ಕಿಲ್ಲ, ನೀವು ಇನ್ನೂ ಸ್ವಲ್ಪ ಕಣ್ಮುಂದೆ ತಗೊಳ್ಳಿ, ಎಷ್ಟು ನೋವು ಪಟ್ಟಿರ್ಬೇಡ ಅವ್ರ ಹೆಂಡತಿ, ಎಲ್ಲವನ್ನೂ ಕೂಡ ತಗೊಂಡು ಅವರಿಬ್ಬರಿಗೂ ಕೂಡ ನಮಸ್ಕಾರ ಮಾಡಿ. ಎಲ್ಲಿ ಕೂತಿರ್ತೀರೋ ಅಲ್ಲೇ ನಮಸ್ಕಾರ ಮಾಡಿ, ಹೌದಮ್ಮ ಖಂಡಿತ ನಿಜಮ್ಮ ಈ ಥರ ಆಯಿತು ಅಂತ ನೆನೆಸ್ಕೊಂಬಿಟ್ಟು ರಾಯರ ಪಾದಕ್ಕೆ ನಮಸ್ಕಾರವನ್ನು ಮಾಡಿ ನೀವು ಬೇಡ್ಕೊಂಬಿಡಿ, ಏನಿದೆ ಬೇಡ್ಕೊಂಬಿಟ್ಟು ಒಂದು ತುಳಸಿ ಗಿಡವನ್ನು ತೊಗೊಂಬಂದು ಮನೇಲಿ ಹಚ್ಚಿ ತುಂಬ ಒಳ್ಳೆಯದು, ಒಳ್ಳೆಯದಾಗತ್ತೆ. ಪ್ರತಿಯೊಬ್ಬರಿಗೂ ಕೂಡ ಒಳ್ಳೆಯದಾಗಲಿ. ಎಲ್ಲರೂ ಕೂಡ ನಗ್ನಾಗ್ತಾ ಇರಿ, ನಗಿಸ್ತಾ ಇರಿ, ಯಾವಾಗಲೂ ನಗ್ನಾಗ್ತಾ ಇದ್ರೇ ಚಂದ. ಒಳ್ಳೇದಾಗಲಿ. ವರ್ಧಂತಿ ಬಗ್ಗೆ ಕೂಡ ಒಂದು ವಿಡಿಯೋನ ನಾನು ಅಪ್ಲೋಡ್ ಮಾಡ್ತೀನಿ, ಅದು ಕೂಡ ನೋಡುವಂತ್ರೆ, ಸರಿನಾ? ಎಲ್ರಿಗೂ ಕೂಡ ಒಳ್ಳೇದಾಗಲಿ. ನಮಸ್ಕಾರ.